ಆನೆಕಲ್ಲು ಛತ್ರ ಶ್ರೀ ಸಂತಾನ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ನೂತನವಾಗಿ ನಿರ್ಮಿಸಿರುವ ಶ್ರೀ ವೆಂಕಟೇಶ ವೈಭವ ಹಾಗೂ ಶ್ರೀ ವೈಷ್ಣವಿ ಸದನದ ಲೋಕಾರ್ಪಣೆಯ ಆಮಂತ್ರಣ ಪತ್ರಿಕೆಯನ್ನು ಭಾನುವಾರ ದೇವಸ್ಥಾನದ ಪ್ರಧಾನ ಅರ್ಚಕರಾದ ವಿಷ್ಣುಪ್ರಸಾದ್ ಭಟ್ ಪಜ್ವ ಬಿಡುಗಡೆಗೊಳಿಸಿದರು. ಮ್ಯಾನೇಜಿಂಗ್ ಟ್ರಸ್ಟಿ ಕೃಷ್ಣನಾಯಕ್ ಸೊಡಂಕೂರು, ಸೇವಾ ಸಮಿತಿ ಅಧ್ಯಕ್ಷರಾದ ಎನ್ ತಿಮ್ಮಪ್ಪರೈ ಸೇನ್ಯ ಕಲ್ಲಾಡಿಗುತ್ತು, ಮೊಕ್ತೇಸರಾದ ವೆಂಕಟರಾಜ ರೈ ನಾಣಿಲ್ತಡಿ, ಸತ್ಯನಾರಾಯಣ ಭಟ್ ಪಜ್ವ, ರವೀಂದ್ರ ಶೆಟ್ಟಿ ಕೊಡ್ಲಮೊಗರು, ಗಿರಿಯಪ್ಪ ನಾಯ್ಕ ಕತ್ತರಿಕೋಡಿ, ಮಾತೃಮಂಡಳಿಯ ಅಧ್ಯಕ್ಷೆ ಮಮತಾ ಮುಗುಳಿ, ಕಾರ್ಯದರ್ಶಿ ಉಷಾ ಕಜೆ, ಭಜನಾ ಸಂಚಾಲಕಿ ವೈಶಾಲಿ ಮುಗುಳಿ, ಸೇವಾ ಸಮಿತಿಯ ಕೋಶಾಧಿಕಾರಿ ಐತಪ್ಪ ಮಾಸ್ತರ್ ಸೊಡಂಕೂರು, ಮಹಾಲಿಂಗ ಭಟ್ ಪಜ್ವ, ಶ್ರೀನಿವಾಸ್ ನಾಯ್ಕ್ ಆನೆಕಲ್ಲು, ಬಾಬು ಮಡ್ವ ದೈಗೋಳಿ, ಚಂದ್ರಶೇಖರ ರೈ ನಾಣಿಲ್ತಡಿ, ಗಣಪತಿ ಭಟ್ ಆನೆಕಲ್ಲು, ಚಂದ್ರಹಾಸ್ ಶೆಟ್ಟಿ ಪಿಲಿಕುಂಡ, ಚಂದ್ರಶೇಖರ ಗುವೇದ ಪಡ್ಪು, ರವಿರಾಜ್ ರೈ ನಾಣಿಲ್ತಡಿ, ರಾಜೇಶ್ ಕರ್ಕೇರ ಮುಗುಳಿ, ಹರಿಣಾಕ್ಷಿ ಕತ್ತರಿಕೋಡಿ, ಮೀನಾಕ್ಷಿ ಮುಗುಳಿ ಉಪಸ್ಥಿತರಿದ್ದರು. ಆಮಂತ್ರಣ ಪತ್ರಿಕೆ ವಿತರಿಸುವ ಹಾಗೂ ಉದ್ಘಾಟನೆ ಕಾರ್ಯಕ್ರಮದ ಬಗ್ಗೆ ಯೋಜನೆ ರೂಪಿಸಲಾಯಿತು.
ಆಗಿ ಬಿಡುಗಡೆ ಆದಮೇಲೆ ಅಫಿಷಿಯಲ್ ಆಗಿ ಕೊಡುವುದು. ಇಷ್ಟರವರೆಗೆ ಅಫಿಷಿಯಲಿ ಯಾರಿಗೂ ನಾವು ಕೊಡಲಿಲ್ಲ ಅಲ್ಲ ಇನ್ವಿಟೇಷನ್. ಸೊ ಅದನ್ನು ಈಗ ಪಾತ್ರರಾಯರು ಬರಬೇಕಿತ್ತು, ಅವರು ಬರಲಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ನಮ್ಮ ಪ್ರಧಾನ ಅರ್ಚಕರಾದ ವಿಷ್ಣು ಭಟ್ರು ಅವರ ಕೈಯಲ್ಲಿ ಮಾಡಿ ನೀವು ಶುಭ ಹಾರೈಕೆ ಅಂತ ಕೊಡಬೇಕಂತ ನಾವು ಕೇಳ್ತೇವೆ.